ಚುನಾವಣೆ ನೀತಿ ಸಂಹಿತೆ ಹಿನ್ನೆಲೆ ಅಕ್ರಮ ಚಟುವಟಿಕೆ ನಡೆಯದಿರಲು ಜಿಲ್ಲಾಡಳಿತ ಚೆಕ್ ಪೋಸ್ಟ್ ನಿರ್ಮಾಣ. ರಾತ್ರಿ ಡ್ಯೂಟಿಯಲ್ಲಿ ಕೆಲಸ ಮರೆತು ನಿದ್ರೆ ಮಾಡುತ್ತಿರುವ ಸಿಬ್ಬಂದಿ. ಚೆಕ್ ಪೋಸ್ಟ್ನಲ್ಲಿ ಚುನಾವಣಾ ಅಧಿಕಾರಿಗಳು ಗಾಢ ನಿದ್ರೆಗೆ ಜಾರಿರೋದು. ಸಿಬ್ಬಂದಿ ನಿದ್ರೆ ಮಾಡಿದ ವಿಡಿಯೋ ವೈರಲ್. ತೇರದಾಳ ಚೆಕ್ಪೋಸ್ಟ್ನಲ್ಲಿ ಘಟನೆ. ಬಾಗಲಕೋಟೆ ಜಿಲ್ಲೆಯ ತೇರದಾಳ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಚೆಕ್ಪೋಸ್ಟ್ ಭಾಸ್ಕರ ಬಡಿಗೇರ ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ಕೆಸರಕೊಪ್ಪ, ವಿಠಲ್ ಕಾಂಬಳೆ ಕಾರ್ಯದರ್ಶಿ ಹಳಿಂಗಳಿ ಗ್ರಾಮ ಪಂಚಾಯತ್ ಕರ್ತವ್ಯದ ವೇಳೆ ನಿದ್ರೆ ಮಾಡಿದ ಸಿಬ್ಬಂದಿ ಹಾಗೂ ಪೊಲೀಸರು. ಕರ್ತವ್ಯದ ವೇಳೆ ಮಲಗಿದ್ದ ಸಿಬ್ಬಂದಿಯನ್ನ ಎಬ್ಬಿಸಿದ ಸಾರ್ವಜನಿಕರು. ಗಾಡಿ ಚೆಕ್ ಮಾಡಿ ಬನ್ನಿ ಸರ್ ಎಂದು ಮಲಗಿದ್ದ ಸಿಬ್ಬಂದಿ ಎಬ್ಬಿಸಿದ.
ಲೈಟ್ ಹಚ್ಚು, ಲೈಟ್.
ಸರ, ಸರ್, ಹೇಳ್ರಲ್ಲ, ಮಕ್ಕೊಂಡ್ರಿ?
ಏನು ಸರ್, ಕೊಟ್ಟು ಯಾವ ಅಂತ ಹೋದ ನೀವು? ಈಗ ಒಂದು ಅರ್ಧ ಗಂಟೆ ಆಯ್ತು ನೋಡಿ.
ಯಾವ ಇಲಾಖೆ ರೀ ನಿಮ್ಮದು? ಇಲಾಖೆ ಯಾವ್ದು ರೀ? ತಾಲೂಕು ಪಂಚಾಯತಿ. ಅವ್ರು ರೀ?
ಸಿಬ್ಬಂದಿ ರೀ.
ಮೂರು ನಾಲ್ಕು ಮಂದಿ ಸರ್.
ಅವ್ರು ರೀ?
ಅವರು ನಮ್ಮ ಸ್ಟಾಫ್ ಸರ್.
ತಾಲೂಕು ಪಂಚಾಯತಿ ರೀ?
ಮತ್ತೆ?
ಏನದ ಚೆಕ್ ಪೋಸ್ಟ್ ವಿಸಿಟ್ ಮಾಡಕ್ ಬಂದಿವ್ರಿ, ಮತ್ತೆ ನೀವು ಮಕ್ಕೊಂಡ್ರಲ್ಲ ಮತ್ತೆ.
ಇಲ್ಲ, ಓಕೆ.
ಸಾಹೇಬ್ರ.
ಓ ಸರ, ಸರ ಹೇಳ್ರಿ, ಯಾವ ಇಲಾಖೆ ನಿಮ್ಮದು? ಯಾವ ಪಂಚಾಯತಿ ರೀ? ತಾಲೂಕು ಗ್ರಾಮ ಪಂಚಾಯತಿ. ಏನು ಹೆಸ್ರು ಏನು ರೀ? ಹ್ಞೂ ರೀ.
Sir, VB Kamble.
Okay, ಡ್ಯೂಟಿಗೆ ಮತ್ತೊಂದು ನಾಲ್ಕು ಮಂದಿ ಅಲ್ಲ ರೀ? ಇನ್ನೊಬ್ರು ರೀ?
ಸರ್, ಒಬ್ಬೊಬ್ರು ಸರ್ ಹೇಳ್ಯಾರ, ಎಕ್ಸ್ಪೈರ್ ಆಗ್ಯಾರ ಅಂತ ಕರೆಂಟ್ ಹಿಡ್ದೆ.
ಸರ.
ಸಣ್ಣ ಮಗು ಒಂದು ಎಕ್ಸ್ಪೈರ್ ಆಗೈತೆ ಸರ್ ಅವ್ರಲ್ಲಿ.
ಹೌದಂತ.
ಹಾಂ ಸರ್, ಅದಕ್ಕೆ ಬಂದಿಲ್ಲ ಸರ್.
ಎಸ್ ಎಸ್
ಆದರೂ ಪಾಪ ರಾತ್ರಿ ಕಾಲ್ ಮಾಡಿದ್ರು ಸರ್, ಬರ್ತೀನಿ ಅಂತ.
ಇಲ್ಲ ಇಲ್ಲ.
ಮುಗಿದದ ಅಂತ ಹೇಳಿ ಮೊನ್ನೆ ನಾನು ಮಳೆ ಗಾಳಿ ಐತ್ರಿ.
ಹಾಂ, ಓಕೆ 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 ಓಕೆ.